Thank you for watching my channel. Kannada Kadambari ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಕಥೆನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಕತೆ ಹೇಗಿದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಅಶು ಆಫೀಸ್ನಲ್ಲಿದ್ದಾಗ ಒಂದು ಕಾಲ್ ಬರುತ್ತೆ. ಅಶು ಅವರ ತಂದೆ ಕಾಲ್ ಮಾಡಿರ್ತಾರೆ. ಆಗಲೇ ಶಾಕ್ನಿಂದ ನೋಡ್ತಾಳೆ. ಪ್ರಾಪರ್ಟಿಗೋಸ್ಕರ ತಾಯಿ ಅವನ ಕರೀತಾರೆ. ಊರಿಗೆ ಪ್ರಾಪರ್ಟಿ ಸೈನಿಗೋಸ್ಕರ ಕರೆಯಲಾಗಿದೆ ಅಂತ ಗೊತ್ತಿರಲ್ಲ. ತುಂಬ ಖುಷಿಯಿಂದ ಹೊರಟಿರ್ತಾಳೆ. ಹಾಗೆ ಚಿಕ್ಕಮಂಗ್ಳೂರಿಗೆ ಹೋಗೋ ಬಸ್ ಕೂಡ ಹತ್ತುತ್ತಾಳೆ ತನ್ನ ಇಬ್ಬರ ಮಕ್ಕಳನ್ನು ಕರ್ಕೊಂಡು. ನಾವು ಅಜ್ಜಿ ಮನೆಗೆ ಹೋಗೋಣ, ಊರಿಗೆ ಹೋಗ್ತಾ ಇದ್ದೀವಿ ಅನ್ನೋ ಖುಷಿಯಿಂದ ಮಕ್ಕಳು ತುಂಬ ಖುಷಿಯಾಗಿರ್ತಾರೆ. ಅಂದರೆ ಅಶು ಕೂಡ ಹಾಗೆ ತುಂಬಾ ಖುಷಿ ಪಟ್ಟಿರ್ತಾಳೆ. ಇನ್ನೇನು ಚಿಕ್ಕಮಗಳೂರು ಬಸ್ ಸ್ಟಾಪ್ ಬಂತು, ಇಳಿಬೇಕು. ಆಗ ಹಳೆ ಸ್ಟೋರಿ ಮತ್ತೆ 5 ವರ್ಷದ ಹಿಂದೆ ನಡೆದ ಘಟನೆ ಅವಳಿಗೆ ಪುನಃ ನೆನಪಾಗುತ್ತೆ. ಆಗ ಮತ್ತೆ ಅವಳ ಕಣ್ಣುಗಳು ತುಂಬಿ ಬರ್ತವೆ. ಅವರು ಚಿಕ್ಕಮ್ಮ ಅನಿತಾ ಮತ್ತು ಅವಳ ತಂಗಿ ಮಾಡಿದ ಅವಮಾನಗಳು ನೆನೆಸ್ಕೊಂಡು ಕಣ್ಣೀರನ್ನು ಹಾಕ್ತಾಳೆ. ಆಗ ಅನನ್ಯ ಕೇಳ್ತಾಳೆ, ಮಮ್ಮಿ ಯಾಕೆ ಅಳ್ತಾ ಇದೀಯಾ, ಏನಾಯಿತು? ಏನೂ ಇಲ್ಲ ಪುಟ್ಟಿ, ಹಾಗೆ ಸುಮ್ಮನೆ ಏನೋ ನೆನಪಾಯಿತು ಅಂತ. ಏನು ನೆನಪಾಯಿತು ಹೇಳು, ಏನಾಯಿತು ಹೇಳು ಮಮ್ಮಿ ಅಂತ ಇಬ್ಬರು ಮಕ್ಕಳು ಒತ್ತಾಯ ಮಾಡಿದರೂ ಕೂಡ ಅವಳು ಏನನ್ನೂ ಹೇಳೋದಿಲ್ಲ. ಅವತ್ತು ನಡೆದಿರೋ ಘಟನೆ ಮಕ್ಕಳಿಗೆ ಗೊತ್ತಾದರೆ ನನ್ನ ಬಗ್ಗೆ ಕೆಟ್ಟದಾಗಿ ತಿಳ್ಕೊತಾರೆ ಅಂತ. ಹಾಗೋ ಹೀಗೋ ಬಸ್ ಸ್ಟ್ಯಾಂಡ್ ಬಂತು. ಕಂಡಕ್ಟರ್ ಕೂಗ್ತಾ ಇದ್ರು. ಎಲ್ಲರೂ ಬಸ್ಸಿಂದ ಕೆಳಗಿಳಿದ್ರು. ಅನಂತರ ಟ್ಯಾಕ್ಸಿ ಹಿಡಿದು ಮನೆ ಎಲ್ಲರೂ ಪಯಣ ಸಾಗಿಸ್ತಾ ಇನ್ನೇನು ಮನೆಗೆ ಹೋಗಬೇಕು. ಆಗ ಅವಳು ಮತ್ತೆ ಹಳೆಯದೆಲ್ಲ ನೆನ್ಪು ಮಾಡ್ಕೊಂಡ್ಳು. ಮನೆ ತನಕ ಹೋಗೋದು ಬೇಡ, ಮಕ್ಕಳನ್ನ ಕರ್ಕೊಂಡು ಹೋಗೋದು ಬೇಡ ಅಂತ ಯೋಚನೆ ಮಾಡಿದ್ಲು. ಹೋಟೆಲ್ ರೂಮಲ್ಲಿ ಒಂದು ಹೋಟೆಲ್ ಬುಕ್ ಮಾಡಿ ಅಲ್ಲೇ ಉಳಿದುಕೊಳ್ತಾರೆ. ಆನಂತರ ಮಕ್ಕಳನ್ನ ರೂಮಲ್ಲೇ ಬಿಟ್ಟು ಅವಳೊಬ್ಬಳೇ ತನ್ನ ತಾಯಿ ಮನೆ ಹತ್ತ ನಡೆಯುತ್ತಾಳೆ. ಮನೆ ಬಾಗಿಲು ಮುಂದೆ ಹೋಗಿ ನಿಲ್ಲೋ ತನಕ ಅವ್ರ ತಂಗಿ ಹಾಗೂ ಮದುವೆ ಆಗಬೇಕಾಗಿರೋ ಹುಡುಗ ಮುಖನ ನೋಡಿದ ತಕ್ಷಣ ಅವಳ ತಂಗಿನ ಹಾಗೂ ಅವಳು ಮದುವೆ ಆಗಬೇಕಾಗಿರೋ ಹುಡುಗನ ಅವಳ ಜೊತೆ ನೋಡಿದಾಗ ಅವಳ ಮನಸ್ಸಿಗೆ ಅಷ್ಟು ನೋವಾಗುತ್ತೆ. ಆ ನೋವಿಂದ ಅವಳ ಕಣ್ಣಿನ ಕಂಬನಿ ಹಾಗೆ ಜಾರುತ್ತೆ. ಆನಂತರ ಅವಳು ಮನೆ ಒಳಗೆ ಪಯಣ ಸಾಗಿಸ್ತಾಳೆ. ಈ ಸ್ಟೋರಿಲಿ ಮುಂದಿನ ಭಾಗ ಏನಾಗ್ಬೋದು ಅಂತ ಯಾರಿಗಾದರೂ ಸ್ವಲ್ಪ ಐಡಿಯಾ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಪ್ರತಿಲಿಪಿ ಲೇಖಕಿ. ಈ ಕತೆ ಕೂಡ ನಾನೇ ಓನಾಗಿ ಬರೆದಿದ್ದೀನಿ. ನಿಮ್ಮ ಹತ್ರ ಇಂಥದ್ದು ಯಾವುದಾದ್ರೂ ಒಂದು ಸ್ಟೋರಿ ನಿಮ್ಮ ಲೈಫಿಂದಿದೆ, ನಿಮ್ಮ ಬಗ್ಗೆ ಕತೆ ಕೇಳಬೇಕು ಅನಿಸಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ.